মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಇಪ್ಪತ್ತೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ನರೇಂದ್ರ ತನ್ನೆಲ್ಲ ಪ್ರಿಯ ಗುರುಭಾಯಿಗಳೊಂದಿಗೆ, ಅಂದರೆ ರಾ ರಾಖಾಲ, ಬಾಬುರಾಮ ಹೀಗೆ ಮತ್ತಿತರರೊಂದಿಗೆ ಈಗ ಆಂಟ್ಪುರಕ್ಕೆ ಬಂದು ಸೇರಿದಾನೆ. ಆಂಟ್ಪುರದಲ್ಲಿ ಎಲ್ಲರ ಭಾವವು ಒಂದೇ ಆಗಿದೆ. ಎಲ್ಲರಲ್ಲೂ ಶ್ರೀರಾಮಕೃಷ್ಣರೇ ತುಂಬ ಹೋಗ್ಬಿಟ್ಟಿದ್ದಾರೆ. ಅದೇ ಭಾವದಲ್ಲಿ ಒಂದು ದಿನ ನಿರ್ಮಲವಾದ ಆಕಾಶದ ರಾತ್ರಿಯಲ್ಲಿ ಎಲ್ಲೆಲ್ಲೋ ಮೌನವಾಗಿರುವಂತಹ ಸಂದರ್ಭದಲ್ಲಿ ಎಲ್ಲರೂ ಧುನಿಯನ್ನು ಹೊತ್ತಿಸ್ಕೊಂಡು ಸುತ್ತ ಕುಳಿತುಕೊಂಡು ಧ್ಯಾನಮಗ್ನರಾಗಿದ್ದನ್ನ ಗಮನಿಸಿದ್ವಿ. ಧ್ಯಾನದಿಂದ ನಿಧಾನವಾಗಿ ಎಲ್ಲ ಹೊರಮುಖರಾಗುವಾಗ ನರೇಂದ್ರ ಇದ್ದಕ್ಕಿದ್ದ ಹಾಗೆ ಯೇಸುವಿನ ಭಾವವನ್ನು ತಾಳಿ ಯೇಸುವಿನ ಅದ್ಭುತವಾದ ಜೀವನ ಗಾಥೆಯನ್ನ ಅವನ ಸ್ಫೂರ್ತಿಯುತವಾಗಿ ವಿವರಿಸೋದಕ್ಕೆ ಶುರು ಮಾಡಿದ್ದಾನೆ. ಕ್ರಿಸ್ತನ ಜನನದಿಂದ ಹಿಡಿದು ಪುನರುತ್ಥಾನದವರೆಗೆ ಎಲ್ಲವನ್ನೂ ಕೂಡ ಮನಮುಟ್ಟೋ ಹಾಗೆ ತಿಳಿಸ್ತಾ ಇದ್ದಾನೆ ನರೇಂದ್ರ. ಈಗ ಅದರ ಮುಂದುವರೆದ ಭಾಗ. ನರೇಂದ್ರ ಕ್ರಿಸ್ತನ ಜನನ, ಕ್ರಿಸ್ತನ ಸಂಪೂರ್ಣ ಜೀವನ, ಪರಿನಿರ್ಯಾಣ ಹಾಗೆ ರಿನೆಸಾನ್ಸ್, ಪುನರುತ್ಥಾನ ಈ ಎಲ್ಲದನ್ನು ಕೂಡ ತನ್ನ ಗುರುಭಾಯಿಗಳಿಗೆ ಮನಮುಟ್ಟೋ ಹಾಗೆ ಪ್ರೀತಿಯಿಂದ ತಿಳಿಸ್ಕೊಡ್ತಾ ಇದ್ದಾನೆ. ಎಲ್ಲ ಅಡಚಣೆಗಳನ್ನು ಕೂಡ ಎದುರಿಸಿ ಯೇಸು ಕ್ರಿಸ್ತನ ಜೀವನ ಬೋಧನೆಗಳನ್ನ ಜಗತ್ತಿನಾದ್ಯಂತ ಪ್ರಸಾರ ಮಾಡೋ ಹಾಗೆ ಸಂತ ಪಾಲ್ನನ್ನ ಪ್ರೇರೇಪಿಸಿದಂತಹ ಶಕ್ತಿ ಉತ್ಸಾಹಗಳು ಈಗ ಈ ಯುವಕ ಸಾಧಕರಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗೃತವಾಗೋ ಹಾಗೆ ಮಾಡಿಬಿಡ್ತು. ನರೇಂದ್ರ ಆಹ್ ಅವನ ಅದ್ಭುತವಾದ ವೈಖರಿ, ವಾಗ್ವೈಖರಿ ಅವರಲ್ಲೆಲ್ಲ ನವೋತ್ಸಾಹ ಉತ್ಪನ್ನ ಹಾಗೆ ಆಗೋ ಹಾಗೆ ಮಾಡಿ ಅವನು ನುಡಿದ. ಹೇಳ್ತಾ ಇದ್ದ, ನೀವು ಪ್ರತಿಯೊಬ್ಬರೂ ಕೂಡ ಯೇಸು ಕ್ರಿಸ್ತರೇ ಆಗ್ಬಿಡಬೇಕು. ಹಾಗೆ ಕ್ರಿಸ್ತನ ಹಾಗೆ ಜಗತ್ತಿನಲ್ಲಿ ನೊಂದಂತಹ ಜನತೆಯನ್ನ ಸ್ವಾನ್ ಸಾಂತ್ವನಗೊಳಿಸುವಂತಹ ಪ್ರಯತ್ನವನ್ನ ಮಾಡಬೇಕು. ಕ್ರಿಸ್ತನ ಹಾಗೆ ನೀವು ನಮ್ಮ ಕೂಡ ನೀವು ಕೂಡ ನಿಮ್ಮ ನಿಸ್ವಾರ್ಥ ಜೀವನವನ್ನ ಸ್ವಾರ್ಥ ಜೀವನವನ್ನ ತ್ಯಜಿಸಬೇಕು. ಹಾಗೆ ಭಗವಂತನನ್ನ ಸಾಕ್ಷಾತ್ಕರಿಸ್ಕೊಳ್ಬೇಕು ಅಂತ ಎಲ್ಲರನ್ನೂ ಪ್ರೋತ್ಸಾಹಿಸ್ತಾ ಇದ್ದಾನೆ. ಉರಿತಾ ಇರುವಂತಹ ಧುನಿಯ ಮುಂದೆ ಕುಳಿತುಕೊಂಡಂತಹ ಅವರೆಲ್ಲರ ಮುಖಗಳು ಅಗ್ನಿ ತೇಜದಿಂದ ಬೆಳಗ್ತಾ ಇದೆ. ಉರಿತಾ ಇರುವಂತಹ ಕಟ್ಟಿಗೆಯ ಚಟಪಟ ಸದ್ದನ್ನ ಬಿಟ್ಟರೆ ಇನ್ನೆಲ್ಲ ಕಡೆಯೂ ಕೂಡ ನೀರವವಾದಂತಹ ಮೌನ.
ಆ ರಾತ್ರಿಯಲ್ಲಿ ಎಲ್ಲರೂ ಪರಸ್ಪರ ಸಮ್ಮುಖದಲ್ಲಿ ಕುಳಿತುಕೊಂಡ್ರು. ಹಾಗೆ ಸರ್ವಸಾಕ್ಷಿಯಾದ ಭಗವಂತನ ಸಮ್ಮುಖದಲ್ಲಿ ಸನ್ಯಾಸದ ವ್ರತವನ್ನ ಕೈಗೊಳ್ತಾ ಇದ್ದಾರೆ. ಹೀಗೆ ಮಹಾತ್ಯಾಗ ಮೈದೆಳೆದು ಬಂತು ಆ ಹಳ್ಳಿಯಲ್ಲಿ. ಯಾವ ಹಳ್ಳಿಯಲ್ಲಿ? ಆಂಟ್ಪುರದಲ್ಲಿ. ಮಹಾತ್ಯಾಗದ ಫಲವಾದಂತಹ ಮಹಾನಂದ ಹಾಗೆ ಅಮೃತತ್ವದ ಅಲೆ ಅಲ್ಲೆಲ್ಲ ವ್ಯಾಪಿಸ್ಬಿಡ್ತು ಅನ್ಬೋದು. ಬಳಿಕ ಅವರಿಗೆ ತಿಳಿದು ಬಂತು, ಇವೆಲ್ಲ ನಡೆದದ್ದು ಮತ್ಯಾವತ್ತೂ ಅಲ್ಲ, ಕ್ರಿಸ್ಮಸ್ ಈವ್ ದಿನದಂದು, ಅಂದರೆ ಕ್ರಿಸ್ಮಸ್ ಹಬ್ಬದ ಹಿಂದಿನ ದಿನದಂದು, ಅಂದರೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅಂತ. ತನಗೆ ಅರಿವೇ ಇಲ್ಲದ ಹಾಗೆ ಅವತ್ತು ನರೇಂದ್ರ ಕ್ರಿಸ್ತ ಭಾವದಿಂದ ರಂಜಿತನಾಗ್ಬಿಟ್ಟಿದ್ದ, ಕ್ರಿಸ್ತನ ಜೀವನದಿಂದ ಸ್ಫೂರ್ತಿಗೊಂಡಿದ್ದ. ಅಷ್ಟೇ ಅಲ್ಲ, ಅದನ್ನೇ ಮತ್ತಿತರರಿಗೂ ಕೂಡ ತಿಳಿಸೋದಕ್ಕೆ ಅವನಲ್ಲೂ ಕೂಡ ಸ್ಫೂರ್ತಿ ಉಂಟಾಗ್ಬಿಟ್ಟಿತ್ತು. ಇದೊಂದು ನಿಜವಾಗಿಯೂ ಕೂಡ ಅಪೂರ್ವವಾದಂತಹ ಸಂಯೋಗವೇ ಸರಿ ಅಂತ ಹೇಳ್ಬೋದು. ಕ್ರಿಸ್ಮಸ್ ಈವ್ ದಿನದಂದು ಕ್ರಿಸ್ತನ ಭಾವವನ್ನ ಅಭಿವ್ಯಕ್ತಗೊಳಿಸ್ತಿದ್ದಂತಹ ನರೇಂದ್ರ ನಿಜಕ್ಕೂ ಕೂಡ ವಿಶೇಷವಾಗಿಯೇ ಇತ್ತು. ಮುಂದೆ ಸ್ವಾಮಿ ಶಿವಾನಂದರು ಅಂದ್ರೆ ತಾರಕನಾಥ ಈ ಎಲ್ಲ ಮಧುರವಾದ ದಿನಗಳನ್ನ ನೆನಪಿಸ್ಕೊಂಡು ಹೇಳ್ತಾರೆ, ನಿಜಕ್ಕೂ ಆಂಟ್ಪುರದಲ್ಲಿ ನಾವೆಲ್ಲರೂ ಸೇರಿ ಸುಸಂಘಟಿತರಾದದ್ದೇ ಆ ಜಾಗದಲ್ಲಿ. ಶ್ರೀರಾಮಕೃಷ್ಣರು ಹಿಂದೆಯೇ ನಮ್ಮೆಲ್ಲರನ್ನ ಸನ್ಯಾಸಿಗಳನ್ನಾಗಿ ಮಾಡಿದ್ರು. ಆ ತ್ಯಾಗ ವೈರಾಗ್ಯದ ಭಾವ ಆಂಟ್ಪುರದಲ್ಲಿ ದೃಢಪಡ್ತು ಅಂತ ಸ್ವಾಮಿ ಶಿವಾನಂದರು ಮುಂಬರುವ ದಿನಗಳಲ್ಲಿ ಹೇಳಿದ್ದನ್ನ ನಾವಿಲ್ಲಿ ಜ್ಞಾಪಿಸ್ಕೊಳ್ಬೋದು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.